ಶ್ರೀ ಮಹಾಗಣಪತಿಯೇ ನಮಃ. ಹರಿ ಓಂ. ಪ್ರಿಯ ವೀಕ್ಷಕ ಮಹಾಶಯರೇ, ಈ ಶುಭ ಶುಕ್ರವಾರ ತಮಗೆಲ್ಲ ಸುಖ ಸಮೃದ್ಧಿಯನ್ನು, ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ದಯಾಮಯನಾದಂತಹ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಕರುಣಿಸ್ಲಿ ಅಂತ ಬೇಡ್ತಾ, ಶ್ರೀ ವಿಳಂಬಿನಾಮ ಸಂವತ್ಸರ ಪೌಷಮಾಸ 2019ರ ಜನವರಿ 18ನೇ ತಾರೀಕು ಶುಕ್ರವಾರ. ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಯವರಿಗೆ ಯಾವ ಯಾವ ಫಲಾಫಲಗಳಿವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ನೀವು ಮಾಡುವಂತಹ ವ್ಯವಹಾರಗಳಿಂದ ಹೆಚ್ಚು ಲಾಭವನ್ನು ನಿರೀಕ್ಷೆ ಮಾಡಬಹುದು. ನಿಮ್ಮ ರಾಶಿಗೆ ಗುರು ಕೊಡತಕ್ಕಂತಹ ಫಲಗಳನ್ನು ಆಧರಿಸಿ ಹೇಳೋದಾದರೆ ಧನಲಾಭ ಆಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಈ ದಿನ ತಿರುಗಾಟ ತುಂಬಾ ಇರುತ್ತೆ ನಿಮಗೆ. ನಿಮ್ಮ ವಿರೋಧಿಗಳು ನಿಮ್ಮನ್ನು ಅಪಹಾಸ್ಯ ಮಾಡುವವರು ಕಣ್ಮರೆಯಾಗಿ ಹೋಗ್ತಾರೆ. ನಿಮ್ಮ ನಿಜವಾದ ವ್ಯಕ್ತಿತ್ವ ಎಂತಹದು ಅಂತ ತೋರಿಸುವಂತಹ ದಿನ ಇದಾಗಿರುತ್ತೆ. ಈ ದಿನದ ಸಂಪೂರ್ಣ ಲಾಭ ಪಡೆಯಲಿಕ್ಕಾಗಿ ಶ್ರೀ ಅಷ್ಟಲಕ್ಷ್ಮಿಯರು ಇರುವಂತಹ ದೇವಾಲಯಕ್ಕೆ, ಕೊನೆಯ ಪಕ್ಷ ಲಕ್ಷ್ಮೀ ಅಮ್ಮನವರ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಪಡೆಯಿರಿ, ಒಳ್ಳೆಯದಾಗತ್ತೆ. ವೃಷಭ, ನೀವು ನಿಮ್ಮ ಜೀವನ ನಿರ್ವಹಣೆಗೆ ಮಾಡುವಂತಹ ಉದ್ಯೋಗದಲ್ಲಿ ಸ್ವಲ್ಪ ಚೇತರಿಕೆ ಕಂಡುಬರುತ್ತೆ ಈ ದಿನ. ಟ್ಯಾಕ್ಸಿ ಚಾಲಕರು, ಆಟೋ ಚಾಲಕರು ಈ ದಿನ ಸ್ವಲ್ಪ ಜಾಗೃತರಾಗಿರಬೇಕು. ಪ್ರಯಾಣಿಕರ ಜೊತೆ ವಾಗ್ವಾದಕ್ಕೆ ಹೋಗಬೇಡಿ, ವೃಥಾ ಅಪವಾದಗಳು ಬರಬಹುದು. ನಿಮ್ಮ ವಾಹನವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ. ಸಮಯ ಪಾಲನೆಯನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಏನೇ ಆಗಲಿ ಈ ದಿನ ಕುಟುಂಬದ ಸದಸ್ಯರ ಮಾತಿಗೆ ಮನ್ನಣೆಯನ್ನು ಕೊಡಿ. ಏಕಾಗ್ರ ಚಿತ್ತದಿಂದ 21 ಬಾರಿ ಸೂರ್ಯ ನಮಸ್ಕಾರ ಮಾಡಿ, ನಿಮಗೆ ಶುಭ ಆಗುತ್ತೆ. ಮಿಥುನ ರಾಶಿಯವರು ವ್ಯಾಪಾರಿಗಳಾಗಿದ್ದಲ್ಲಿ, ಕೃಷಿಕರಾಗಿದ್ದಲ್ಲಿ, ವಿದ್ಯಾರ್ಥಿಗಳಾಗಿದ್ದಲ್ಲಿ, ಮನೆ ಕೆಲಸದ ಸಹಾಯಕರಾಗಿದ್ದಲ್ಲಿ ಈ ದಿನ ನಿಮ್ಮ ಪ್ರಗತಿ ಅದ್ಭುತವಾಗಿರುತ್ತೆ. ಅನಿರೀಕ್ಷಿತ ಮೂಲಗಳಿಂದ ಧನ ಪ್ರಾಪ್ತಿಯಾಗಬಹುದು. ಅಂದರೆ ನೀವು ಕೊಟ್ಟ ಸಾಲ ವಾಪಸ್ಸು ಬರಬಹುದು. ಆದರೆ ಈ ದಿನ ಮಾತ್ರ ನೀವು ಯಾರಿಗೂ ಹಣವನ್ನು ಸಾಲವನ್ನಾಗಿ ಕೊಡಬೇಡಿ. ಈ ದಿನ ನಿಮ್ಮಿಂದ ಹಣ ಪಡೆದುಕೊಂಡವರು ಉನ್ನತಿಯನ್ನು ಕಾಣ್ತಾರೆ. ಆದ್ದರಿಂದ ಸಾಲ ಕೊಡುವಾಗ ತುಂಬಾ ಎಚ್ಚರಿಕೆಯಿಂದ ಇರಿ. ಸ್ವಲ್ಪ ಬೆಲ್ಲವನ್ನೋ ಕಾಕಂಬಿಯನ್ನೋ ಗೋವುಗಳಿಗೆ ತಿನ್ನಲು ಕೊಡಿ, ಶುಭ ಆಗುತ್ತೆ. ಕರ್ಕಾಟಕ, ಬಹುದಿನಗಳಿಂದ ಇದ್ದಂತಹ ಕೌಟುಂಬಿಕ ಸಮಸ್ಯೆಗಳಿಗೆ ಇಂದು ಸೂಕ್ತ ಪರಿಹಾರ ಸಿಗುತ್ತೆ. ಗುರು ಹಿರಿಯರ ಆಶೀರ್ವಾದದ ಫಲ ಸಂಪೂರ್ಣವಾಗಿ ನಿಮ್ಮ ಮೇಲಿರುತ್ತೆ ಈ ದಿನ. ಮನೆಗೆ ಅನಿರೀಕ್ಷಿತ ಅತಿಥಿಗಳು ಆಗಮಿಸ್ತಾರೆ. ಅವರೊಂದಿಗೆ ತುಂಬ ಜಾಗೃತೆಯಿಂದ ಮಾತನಾಡಿ ನಿಮ್ಮ ಸಂಗಾತಿಯ ಅಭಿಪ್ರಾಯವನ್ನು ಪಡೆದುಕೊಳ್ಳಿ. ಅದು ಸೂಕ್ತವಾಗಿರುತ್ತೆ. ಅದು ನಿಮ್ಮ ಮುಂದಿನ ಭವಿಷ್ಯ ರೂಪಿಸಲು ಸಹಾಯಕವಾಗಿರುತ್ತೆ. ಮನೆಯಲ್ಲಿ ಕುಟುಂಬ ಸದಸ್ಯರಿಗೆ ಅನಾರೋಗ್ಯ ಉಲ್ಬಣ ಆಗಬಹುದು. ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಮಾಡಿ ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಇರಿ ದಿನ ಪೂರ್ತಿ. ಸಿಂಹ, ಕುಟುಂಬದಲ್ಲಿ ಈ ದಿನ ನೆಮ್ಮದಿಯ ವಾತಾವರಣ ಇರುತ್ತೆ. ಬಂಧು ಮಿತ್ರರು ತುಂಬಾ ವಿಶ್ವಾಸದಿಂದ ನಡೆದುಕೊಳ್ತಾರೆ. ನಿಮ್ಮ ಕೆಲಸಗಳು ಸರ್ಕಾರಿ ಕಚೇರಿಗಳಿಂದ ಆಗಬೇಕಾಗಿದ್ದರೆ ಹೆಚ್ಚಿನ ಪ್ರಗತಿ ಆಗಲ್ಲ. ಇದರಿಂದ ಹತಾಶರಾಗ್ತೀರಿ. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು, ಕೋಪವನ್ನು ಕಂಟ್ರೋಲ್ ಮಾಡ್ಕೋಬೇಕು. ಈ ದಿನ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಲು ಬೇಕಾದಂತಹ ನಡೆ ನುಡಿ ನಿಮ್ಮದಾಗಿರಲಿ ಈ ದಿನ. ಮತ್ತು ಈ ದಿನ ನೀವು ಶುದ್ಧವಾದ ನೀರನ್ನು ಎಂದಿಗಿಂತಲೂ ಹೆಚ್ಚು ಕುಡಿಬೇಕಾಗತ್ತೆ. ನಿಮ್ಮ ಮನೆಯ ದೇವರಿಗೆ ನಿರ್ಮಲವಾದ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಸಲ್ಲಿಸಿ ಒಳ್ಳೆಯದಾಗತ್ತೆ. ಮನೆಯಲ್ಲಿ ನಂದಾದೀಪವನ್ನು ಹಚ್ಚಿಡಿ. ಕನ್ಯಾ ರಾಶಿ. ಈ ದಿನ ಹೊಸ ಹೊಸ ವಸ್ತ್ರಾಭರಣಗಳು ಪ್ರಾಪ್ತಿಯಾಗತ್ವೆ. ಮನೆಗೆ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಖರೀದಿಸ್ತೀರಿ. ಯಾವುದೇ ಹೊಸ ಕಾರ್ಯಗಳನ್ನು ಈ ದಿನ ಪ್ರಾರಂಭಿಸಬೇಡಿ. ತುಂಬ ಕಷ್ಟಪಡಬೇಕಾಗತ್ತೆ. ಇದರಿಂದ ನಷ್ಟನೂ ಉಂಟಾಗುತ್ತೆ. ಮನೆಯಲ್ಲಿ ಕುಟುಂಬದಲ್ಲಿ ಕಲಹಗಳು ಪ್ರಾರಂಭ ಆಗಬಹುದು. ಮನಸ್ಸಿಗೆ ವೃಥಾ ಚಿಂತೆ ಬರಬಹುದು. ಕುಟುಂಬದ ಸದಸ್ಯರೊಂದಿಗೆ ಅಥವಾ ಪ್ರೇಮಿಗಳೊಂದಿಗೆ ವಿಶ್ವಾಸದಿಂದ ಮಾತನಾಡಿ. ಶಿವನ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ತುಲಾರಾಶಿ. ತುಲಾರಾಶಿಯವರು ಇಂದು ಬಹಳ ಚಟುವಟಿಕೆಯಿಂದ ಇರ್ತೀರಿ. ನೀವು ಎಲ್ಲ ಕೆಲಸ ಮಾಡಲಿಕ್ಕೆ ಸಮರ್ಥರಾಗಿರ್ತೀರಿ. ಇದನ್ನು ಒಳ್ಳೆಯ ಕಾರ್ಯಗಳಿಗೆ ಮಾತ್ರ ಉಪಯೋಗಿಸಿಕೊಳ್ಳಿ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿನ ಇದು. ನಿಮ್ಮ ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ ಸಿಕ್ಕತ್ತೆ. ಶುಭ ಕಾರ್ಯ ಯತ್ನದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಇಷ್ಟ ದೇವರನ್ನು ಸದಾ ಸ್ಮರಿಸ್ತಾ ಇರಿ. ವೃಶ್ಚಿಕ. ಈ ದಿನ ನೀವು ಯಾರಿಗಾದರೂ ಮಾತು ಕೊಡುವ ಮೊದಲು ದೀರ್ಘವಾಗಿ ಆಲೋಚನೆ ಮಾಡಿ. ನಿಮ್ಮ ಸಂಗಾತಿಯ ಸಲಹೆಗಳನ್ನು ಕೇಳಿ ಅದಕ್ಕೆ ತಕ್ಕಂತೆ ವರ್ತಿಸಿದರೆ ಅವರಿಗೆ ಕಿರಿಕಿರಿ ಉಂಟಾಗೋದನ್ನು ಕಮ್ಮಿ ಮಾಡಬಹುದು. ನಿಮ್ಮ ಕಚೇರಿಯ ಕೆಲಸಗಳು ಹೂವನ್ನು ಎತ್ತಿದಷ್ಟು ಸುಲಭವಾಗಿ ನಡೆಯುತ್ತವೆ. ಆದರೆ ಸಂಗಾತಿಯ ಬಳಿ ಹಿತನುಡಿಗಳನ್ನಾಡಿ ಅವರನ್ನು ಸಂತೋಷದಿಂದ ಇಡಲು ಪ್ರಯತ್ನವನ್ನು ಮಾಡಿ. ಈ ದಿನ ದೀಪದ ಎಣ್ಣೆಯನ್ನು ನಿಮ್ಮ ಕೈಲಾದಷ್ಟು ಎಣ್ಣೆಯನ್ನು ದೇವಾಲಯಕ್ಕೆ ಹೋಗಿ ಕೊಟ್ಟು ಬನ್ನಿ, ಒಳ್ಳೆಯದಾಗುತ್ತೆ. ಧನುಸ್ಸು. ಅತ್ಯುತ್ತಮವಾದಂತಹ ಸುಮಧುರವಾದಂತಹ ವೈವಾಹಿಕ ಜೀವನ ನಿಮ್ಮದಾಗಿರುತ್ತೆ. ಸಂಗಾತಿಯೊಂದಿಗೆ ದೀರ್ಘವಾದ ಪ್ರಯಾಣವನ್ನು ಮಾಡ್ತೀರಿ. ಆದರೂ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಸರ ಆಗಿರುತ್ತೆ. ಅದನ್ನು ಸರಿದೂಗಿಸ್ಲಿಕ್ಕಾಗಿ ಮನರಂಜನೆಗಾಗಿ ದುಂದು ವೆಚ್ಚವನ್ನು ಮಾಡಬೇಕಾಗತ್ತೆ. ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಇತರರಿಗೆ ಸಹಾಯ ಮಾಡಲಿಕ್ಕಾಗಿ ನಿಮ್ಮ ಮನಸ್ಸು ಹಿಂಜರಿಯೋದು ಬೇಡ. ಈಗಿರುವ ಉದ್ಯೋಗವನ್ನು ಬಿಟ್ಟು ಮತ್ತೊಂದು ಉದ್ಯೋಗವನ್ನು ನಿಮ್ಮ ಮನಸ್ಸು ಅರಸಬಹುದು. ಈ ದಿನ ಮನಸ್ಸು ತುಂಬ ಚಂಚಲವಾಗಿರುತ್ತೆ. ಅದಕ್ಕೆ ಕಡಿವಾಣವನ್ನು ಹಾಕಿ ಶ್ರೀ ಆಂಜನೇಯನ ಅಥವಾ ಪ್ರಾಣದೇವರ ಆಲಯಕ್ಕೆ ಹೋಗಿ ದರ್ಶನವನ್ನು ಪಡೆಯಿರಿ, ಶುಭವಾಗುತ್ತೆ. ಮಕರ. ಅನಗತ್ಯ ವಸ್ತುಗಳನ್ನು ಕೊಳ್ಳೋದನ್ನು ಈ ದಿನ ಆದಷ್ಟು ನಿಯಂತ್ರಣ ಮಾಡಿ. ಪ್ರೇಮಿಗಳು ಭೇಟಿಯಾಗುವಂತಹ ಸಂಭವ ಇದೆ. ಇಂದು ನಿಮಗೆ ಯಾವುದೇ ಸಮಸ್ಯೆ ಬಂದರೂ ಸುಲಭವಾಗಿ ಪರಿಹಾರ ಆಗುತ್ತೆ. ಇದಕ್ಕೆ ಗುರು ಹಿರಿಯರ ಮಾರ್ಗದರ್ಶನ ತುಂಬ ಸಹಾಯ ಮಾಡ್ತಾ ಇದೆ. ಯಾವುದಾದರೂ ಪುರಾತನ ದೇವಾಲಯ ಇದ್ದಲ್ಲಿ ಎಳೆನೀರನ್ನು ಅಭಿಷೇಕಕ್ಕೆ ದಾನ ಮಾಡಿ, ಶುಭ ಆಗುತ್ತೆ. ಶ್ರೀ ಗಣಪತಿ ಸ್ತೋತ್ರವನ್ನು ಪಠಣ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ.
ಕುಂಭ, ಗುರುವು ಶುಭದಾಯಕನಾಗಿರೋದ್ರಿಂದ ಈ ದಿನ ಶುಭ ಫಲಪ್ರಾಪ್ತಿಯಾಗುತ್ತೆ. ನಿಮ್ಮ ವ್ಯಾಪಾರ ಉದ್ಯೋಗ ಉತ್ತಮವಾಗಿ ನಡೆಯುತ್ತೆ. ಕೃಷಿಯಲ್ಲಿ, ತೋಟಗಾರಿಕೆ ಬೆಳೆಯಲ್ಲಿ ನಿರೀಕ್ಷಿಸಿದ ಪ್ರತಿಫಲ ನಿಮ್ಮದಾಗಿರುತ್ತೆ. ಸ್ಥಿರಾಸ್ತಿಯನ್ನು, ಸೈಟು, ಮನೆ, ಜಮೀನು ಇತ್ಯಾದಿಗಳನ್ನು ಕೊಳ್ಳೋ ಆಲೋಚನೆ ನಿಮ್ಮ ಮನಸ್ಸಿಗೆ ಬಲವಾಗಿ ಬಂದಿದ್ದರೆ ಅದನ್ನು ಕಾರ್ಯಗತಗೊಳಿಸಿ ಖರೀದಿ ಪ್ರಕ್ರಿಯೆಯನ್ನು ಮುಂದುವರಿಸಿ. ಇದರಿಂದ ಯಶಸ್ಸು ಸಿಗತ್ತೆ. ನಿಮ್ಮ ಮನೆ ದೇವರ, ನೀವು ಒಕ್ಕಲಿರುವಂತಹ ದೇವರ ದರ್ಶನ ಮಾಡುವಂತಹ ಸಂಕಲ್ಪ ಮಾಡಿ, ನಿಮಗೆ ಶುಭ ಆಗುತ್ತೆ. ಮೀನ, ಹಣ ಹೂಡಿಕೆ ಮಾಡಲಿಕ್ಕೆ ಈ ದಿನ ಶುಭ ದಿನ. ಹಲವಾರು ಕೆಲಸಗಳು ಇಂದು ನೀವು ಅಂದುಕೊಂಡಂತೆಯೇ ನಡೆಯುತ್ತವೆ. ಈ ದಿನ ನೀವು ಮುಂದೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ದಿನವಾಗಿರುತ್ತೆ. ಈ ದಿನ ಹೆಚ್ಚು ಭಾವೋದ್ವೇಗಕ್ಕೆ ಒಳಗಾಗ್ತೀರಿ. ಸಂಗಾತಿಯೊಂದಿಗಿನ ಒಡನಾಟ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ನೀವು ಸದಾ ನೆಮ್ಮದಿಯನ್ನು ಕಾಣಲಿಕ್ಕಾಗಿ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೇ ಗೌರಿ ನಾರಾಯಣಿ ನಮೋಸ್ತುತೆ ಈ ದೇವಿ ಸ್ತೋತ್ರವನ್ನು 101 ಸಲ ಹೇಳೋದ್ರಿಂದ ಎಲ್ಲ ರೀತಿಯ ಶುಭಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 1, ವೃಷಭ, ಸಿಂಹ, ಧನಸ್ಸು, ಮಕರ 2, ಮೇಷ, ತುಲಾ 3, ಕರ್ಕಾಟಕ 4, ವೃಶ್ಚಿಕ 5, ಮೀನ 6, ಮಿಥುನ, ಕುಂಭ. ಇವರ ಅದೃಷ್ಟ ಸಂಖ್ಯೆ 9 ಆಗಿರುತ್ತೆ. ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.